ನೋಡಿದೆಯಾ, ಮದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿದೂಗಬಲ್ಲದೆ? ಅಭಿಮಾನಿಶಾಲಿಯಾದ ಸಹೋದರ, ನಿನ್ನನ್ನು ಶಾಸನ ಮಾಡಲು ನನಗೂ ಒಂದು ಸಾರಿ ಸಾಧ್ಯವಿಸಿತು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ದುರ್ಯೋಧನ, ಕೃಷ್ಣನು ಇಲ್ಲಿಗೆ ಶಾಂತಿಗಾಗಿ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ
ತೃಣೀಕರಿಸಿ
ಆ ದಾಸಿ ಪುತ್ರನ ಮುರುಕು ದೋಪಡಿಯನ್ನು ಆಶ್ರಯಿಸುತ್ತೇನೆ. ಪ್ರಾರಂಭದಿಂದಲೇ ಸಹಿಸಲಾಗದಂತಹ ಅಪಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ?
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಮಾವ?
ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವನು ಅವತರಿಸಿರುವುದು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು.
ನಿಜ ಮಾವ.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು.
ನಿಜ ನಿಜ.
ಅರುಳು ಮರುಳಿನ ಮುದುಕನಾದ ಉಗ್ರಸೇನನ್ನು ರಾಜಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರನ್ನು ಸುರಪಾಲ ಪ್ರವರ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವ ಇಂಥವನಿಗೆ ಮನ್ನಣೆಯ ಕುರುರಾಜ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆಯಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ?
ಅದಕ್ಕೊಂದು ಉದ್ದೇಶ.
ಏನು ಮಾವ ನಿನ್ನ ಉದ್ದೇಶ?
ಕಾಲ ಸರ್ಪದ ವಿಷದ ಅನ್ನವನ್ನು ತಿಂದು
ಇದ್ದು
ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ?
ನಿಜ ಮಾವ.
ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ದುರ್ಯೋಧನ ಈಗ ನಿನಗೆ ಒದಗಿರುವುದು. ಕೃಷ್ಣನಿಗಿಂತ ಅವನ ವಿಧಾನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತವಾಗಿತ್ತು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸುತ್ತೇನೆ ಎಂದಿದ್ದರೆ, ಅದನ್ನು ನೀನು ನಿರಾಕರಿಸಬೇಕಾಗಿತ್ತು.
ವಹಿಸಿದ್ದೆ ಆದರೆ ಮಾವ,
ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು ಮಾವ. ಆದರೆ ಅವನ ಮೇಲಿನ ದ್ವೇಷದಿಂದ ಬಡ ಪಾಂಡವರು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಂಡವರನ್ನು ಕೃಷ್ಣನಿಂದ ಎಂದಿಗೂ ಬೇರೆ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಅರ್ಧ ರಾಜ್ಯವನ್ನು ಕೊಟ್ಟಿದ್ದೇ ಆದರೆ
ಕೊಟ್ಟಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ ಅಲ್ಲವಯ್ಯ? ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಅವರ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದರೆಂದರೇನು? ಕುರುಭೂಮಿಯ ರಾಜ್ಯಲಕ್ಷ್ಮಿಯಿಂದ ಕ್ಷತ್ರಿಯ ವೀರರಿಂದ ಅನುಮಟ್ಟಲಾದ ಕುರು ರಾಜ್ಯಲಕ್ಷ್ಮಿ ಭೂಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವೇನಯ್ಯ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ
ಹಂಬಲಿಸುತ್ತಿದ್ದರೆ
ರಣಕ್ಷೇತ್ರದಲ್ಲಿ ಹೋರಾಡಿ ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ರಾಜ್ಯವನ್ನು ಕೊಡೆಯ, ರಾಜ್ಯವನ್ನು ಕೊಡೆಯ, ರಾಜ್ಯವನ್ನು ಕೊಡೆಯ ಎಂದು.
ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಭಾರಿ ಭಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ
ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಏನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು.
ಸರಿಯಾಗಿ ಹೇಳಿದ ಸೋಬಲ ರಾಜ. ಸಿಗಿವೆನು ಕ್ಷಣದಲ್ಲಿ ಪಾಂಡವರ ಎಲ್ಲಿ ಹೋದರೆ ಒಳಿತದ.
ಚಕ್ರವರ್ತಿಯಾದ ಎನ್ನ ಕೆಡಗಿದ ಹೊಲನ್ಮಟ್ಟ ದೂರದೂದರ ಸಿಗುವೆಂ ಕ್ಷಣದಲ್ಲಿ ಪಾಂಡವರಂ. ಆ, ಮಾವ. ಆ ದುರುಳ ಭೀಮನೊಡ ತೀರಿದೆ, ಅವನ ಕರುಳ ಬಗೆದ ರಕ್ತ ಕುಡಿಯಿತೆ, ಈ ಖಡ್ಗ ಪಿಡಿದ ರಣಕ್ಕೆ ನುಗ್ಗುದೆ, ಪಾರ್ಥನ ಎದೆನ ಮೆಟ್ಟಿ. ಆ ದುರುಳ ಭೀಮನೊಡಲ ತೀರಿದೆ, ಅವನ ಕರುಳ ಬಗೆದ ರಕ್ತ ಕುಡಿಯಿತೆ, ಈ ಖಡ್ಗ ಪಿಡಿದ ರಣಕ್ಕೆ ನುಗ್ಗುದೆ, ಪಾರ್ಥನ ಎದೆನ ಮೆಟ್ಟಿ. ಭರದಿ ನಾಂಗೆಲೆದು ಛಲದಿ ನಾಂ ಮೆರೆದು ಮುದದಿ ನಾಂ ಬರುವೆ. ಭರದಿ ನಾಂಗೆಲೆದು ಛಲದಿ ನಾಂ ಮೆರೆದು ಮುದದಿ ನಾಂ ಬರುವೆ. ಗೆಲ್ಲುವೆ, ಜಯಿಸುವೆ, ಗಳಿಸುವೆ, ಫಲ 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 ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ಎಲ್ಲಿ ಹೋದರೇನು ಉಳಿಸಲು ಚಕ್ರವರ್ತಿಯಾದ ಎನ್ನ ಕೆಡಗಿದ ಬಲನ್ಮಟ್ಟ ದೂರದೂದರ ಸಿಗುವೆಂ ಕ್ಷಣದಲ್ಲಿ ಪಾಂಡವರಂ. ಆ ಮಾವ, ನಾನೆಂದು ಬಲಮದದಿ ಮೆರೆದು ನಲಿಯಿದೆ, ಈ ಕೌರವೇಶ್ವರನ ಕೆಡಗಿ ಜರಿದು ನಲಿಯಿದೆ, ಈ ಭೂಮಿ ಹಾಳ ಬಯಸಿ ಬಯಸಿ ಬಯಸಿದೆ, ದೇಶದಿ ಸಮರವ ಸಾರಿ. ಆ ನಾನೆಂದು ಬಲಮದದಿ ಮೆರೆದು ನಲಿಯಿದೆ, ಈ ಕೌರವೇಶ್ವರನ ಕೆಡಗಿ ಜರಿದು ನಲಿಯಿದೆ, ಈ ಭೂಮಿ ಹಾಳ ಬಯಸಿ ಬಯಸಿದೆ, ದೇಶದಿ ಸಮರವ ಸಾರಿ. ಕೃಷ್ಣನೊಲುಮೆದೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆಯನ್ನು ಬಿಗಿದು ಬೀರಿದ್ರೆ. ಆ ಕೃಷ್ಣನೊಲುಮೆದೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆಯನ್ನು ಬಿಗಿದು ಬೀರಿದ್ರೆ ಗೆಲ್ಲುವೆ, ಜಯಿಸುವೆ, ಗಳಿಸುವೆ, ಫಲ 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 ಸಿಗಿವೆಂ ಕ್ಷಣದಲ್ಲಿ ಪಾಂಡವರ. ಎಲ್ಲಿ ಹೋದರೇನು ಉಳಿಸಲು ಚಕ್ರವರ್ತಿಯಾದ ಎನ್ನ ಕೆಡಗಿದ ಬಲನ್ಮಟ್ಟ ಧೂಳದೂದರ ಸಿಗಿವೆಂ ಕ್ಷಣದಲ್ಲಿ ಪಾಂಡವರಂ ಸಿಗಿವೆ. ಸರಿಯಾಗಿ ಹೇಳಿದೆ ಮಾವ. ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು.
ನಡೆ ಕುರುಕುಲ ಸಾಮ್ರಾಟ, ನಡೆ. ಹೋಗು, ಹೋಗು ಕುರುಕುಲದ ಸಾಮ್ರಾಟ, ಹೋಗು. ಎಲ್ಲಿಗೆ ಮುಗಿಯಿತು ಆ ನಿನ್ನ ಆರ್ಭಟ? ಕಟುಕನು ಕುರಿಯನ್ನು ಕಂಪಿಸಿ ಕೊಂದರೆ ನಾನು ನಿನ್ನನ್ನು ಹುಬ್ಬಿಸಿ ಹುಬ್ಬಿಸಿ ಕೊನೆಗೊಂದು ದಿನ ನನ್ನನ್ನು ನಿನ್ನ ಸೋದರ ಭಾವನೆಂದು ತಿಳಿದೇನೋ ಬೆಬ್ಬೆ? ನಾನು ನಿನ್ನ ಸೋದರ ಮಾವನಲ್ಲ, ನಿನ್ನ ಪಾಲಿನ ಮೃತ್ಯು. ಶಕುನಿ ಎಂಬ ಮೂರಕ್ಷರದ ಮಹಿಮೆಯನ್ನು ತಿಳಿದೇನೋ ಮೂಡ? ಶ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ಕುರುವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ. ಶಸ್ತ್ರಾಸ್ತ್ರವಿಲ್ಲದೆ ಕುರುವಂಶ ಈ ಶಕುನಿಯಿಂದ ನಿರ್ನಾಮ. ಅದೆಲ್ಲಿಯದೋ ನನ್ನ ಮನಸ್ಸಿನ ಶಾಂತಿ, ಅದೆಲ್ಲಿಯದೋ ನನ್ನ ಮನಸ್ಸಿನ ಎಂದಿಯೇ ನಿನ್ನ ಮಡದಿ ಭಾನುವತಿ ಮಂಡೆ ಕೆನರಿ ಮುಂಡೆಯಾಗುವಳು. ಅಂದೇ ಅಂದೇ ನನ್ನ ಮನಸ್ಸಿಗೆ ಶಾಂತಿ, ವಿಶ್ರಾಂತಿ. ಅಧಿಕಾರ, ಅಧಿಕಾರ, ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೇನೋ ಮೂಡ? ಅದೆಷ್ಟು ದಿನ ಇರುವುದು ಆ ನಿನ್ನ ಅಧಿಕಾರ? ನಾನು ನೋಡುವೆನು, ನೋಡುವೆನು. ಅಧಿಕಾರ, ಅಧಿಕಾರ, ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಶಕ್ತಿ ಇದೆ ನನ್ನ ಮನದಲ್ಲಿ. ತಲೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ.
ದೊರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಗುಣನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ? ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ? ಆ ಬ್ರಹ್ಮನ ತಪ್ಪ. ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ರೋಹಿ ನಾನು ನೋಡುವೆ. ಶೂಲಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನೋ, ಶೂರಧನುವ ಹಿಡಿದು ನಿಲ್ಲುವ.